ನಿರ್ಮಾಣ ಹಂತದಲ್ಲಿರುವ ನೇತ್ರಾವತಿ ಸೇತುವೆಯನ್ನು ಮೇ 2ರಿಂದ ವಾಹನ ಸಂಚಾರಕ್ಕೆ ಮುಕ್ತಗೊಳಿಸಲಾಗುವುದೆಂದು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ತಿಳಿಸಿದ್ದಾರೆ. ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಈ ಮಾಹಿತಿಯನ್ನು ನೀಡಿದ್ದಾರೆ. ಸೇತುವೆಯ ಕಂಬಕ್ಕೆ ಹೊಸ ಬೇರಿಂಗ್ ಅಳವಡಿಸಲಾಗಿದ್ದು, ಅಗತ್ಯ ದುರಸ್ತಿ ಕಾರ್ಯಗಳನ್ನು ಪೂರ್ಣಗೊಳಿಸಲಾಗಿದೆ. ಪ್ರಸ್ತುತ ಕಾಂಕ್ರೀಟ್ ಕ್ಯೂರಿಂಗ್ ಪ್ರಕ್ರಿಯೆಯು ನಡೆಯುತ್ತಿದೆ. ಇದು ಇನ್ನು 2 ದಿನಗಳನ್ನು ತೆಗೆದುಕೊಳ್ಳುವ ನಿರೀಕ್ಷೆ ಇದೆ. ಕ್ಯೂರಿಂಗ್ ಪೂರ್ಣಗೊಂಡ ನಂತರ ಸೇತುವೆ ಮೇ 2ರಿಂದ ಬಳಕೆಗೆ ಸಿದ್ಧವಾಗಲಿದೆ.